ಏನು ಮಾಡ್ತೀಯಾರ ಅವರು? ಫುಲ್ ಲ್ಯಾಂಡ್ ಸ್ಲೈಡ್ ಇದೆ ಅಣ್ಣ ಅದು.
ಹೌದು
ಅಯ್ಯೋ, ಹಸೆ ಹುಲ್ಲು ಕೂಡ ಬಿದ್ದಿದೆ.
ಹೌದು.
ಓ ಎಷ್ಟು! ಹಾಂ, ಈಗ ನೋಡಿ, ಅದಕ್ಕದೇ ಹೋಗಿದೆ. ನಮ್ಮ ಸಿಗಂದೂರು ಸೇತುವೆ ಇದೆಯಲ್ಲ, ಅದಕ್ಕೆ ರೋಡ್ ಆಗ್ಬೇಕಿಲ್ಲಿ ಅಲ್ವಾ? ಸಮಸ್ಯೆ ನೋಡಿ ಇದು. ಅಯ್ಯಯ್ಯೋ, ಎಷ್ಟು ಖರಾಬಾಗಿ. ಹಾಂ, ಸಿಗಂದೂರು, ಆಲ್ಮೋಸ್ಟ್ ಸಿಗಂದೂರು ಹತ್ರ ಇದು.
ಇದು ಸೇತುವೆ ಇದರ ಕಾಮಗಾರಿದ ಭಾಗವಾಗಿರ್ತಕ್ಕಂಥದ್ದು. ಇದು ಜರ್ದದ್ದು ಇದನ್ನು ಕಟ್ ಮಾಡಿದ್ದಾರೆ ಅವರು.
ಮತ್ತೆ ಯಾಕೆ ಜರಿದಿದೆ ಅದಷ್ಟು?
ರಸ್ತೆ ಕಾಮಗಾರಿ ಮಾಡುತ್ತೆ ಕಟ್ ಮಾಡ್ಯಾರೆ.
ಬಟ್
ಬಟ್ ಅದನ್ನು 90 ಡಿಗ್ರಿ ಇದರಲ್ಲಿ ಕಟ್ ಮಾಡಿದ್ದಾರೆ.
ಅಷ್ಟು ಕುಸ್ಕೊ ಬಿದ್ದಿದೆ. ಮತ್ತೆ
ಕುಸ್ಕೊ ಬಿದ್ದಿದೆ ಈಗ. ಇದಕ್ಕೆ ಕುಸ್ಕೊ ಬಿದ್ದಿದೆ. ಇದ್ರ ಮೇಲೆ ಈಗ ಬಿಡು, ಇದು ಮಾಡ್ಬೇಕು ಈ ಥರ.
ಫಿನಿಶ್ಡ್ ವರ್ಕ್ ಇದು.
ಈಗ ಅಷ್ಟು ಮಾಡಿದ್ರೆ ಫಿನಿಶ್ ಇದು. ಅಷ್ಟು ಮಾಡಿದ್ರೆ ಫಿನಿಶ್
ಬಟ್ ಆದರೂ ಬೀಳ್ತಾ ಇದೆ ಇದು.
ಬೀಳ್ತೆ ಅಲ್ಲ, ಇದನ್ನು ಮುಗ್ದಿಲ್ಲ, ಇದನ್ನು ಸ್ಟಾರ್ಟ್ ಮಾಡಿಲ್ಲ ಅವರು.
ಸ್ಟಾರ್ಟ್ ಮಾಡಿಲ್ಲ ಇದು.
ಹಾಂ ಹ್ಞೂ
ಹಾಂ, ಬಟ್ ಕಾಮಗಾರಿ ನೋಡಿದ್ರೆ ಈ ಥರ ಇದೆ. ಮತ್ತು ಇಲ್ಲಿ ನೋಡಿ, ಈ ಆ್ಯಕ್ಚುಲಿ ನೀವು ಇಲ್ಲಿನವರೇ ಅಲ್ವಾ, ನಿಮಗೆ ಹೆಂಗೆ ಗೊತ್ತಾಗಬೇಕಲ್ಲ ಇದು ಆ್ಯಕ್ಚುಲಿ ಇದೇನು ಮಣ್ಣಿನ ಕೂಡ.
ಹಾಂ, ಅದು 90 ಡಿಗ್ರಿ ಇದರಲ್ಲಿ ಲಂಬಕೋನದಲ್ಲಿ ಕತ್ತರಿಸಿ ನೀವು ಈ ಥರ ಸಿಮೆಂಟ್ ಕಾಂಕ್ರೀಟ್ ಹಾಕಿದ್ರೆ ಏನಾಗುತ್ತೆ ಹೇಳಿ?
ಹಾಂ. ಹ್ಞೂ
ಬಿದ್ದೋಗಲೇಬೇಕು ಒಂದು.
ಹ್ಞೂ
ಎರಡನೇದು, ಮೇಲ್ಗಡೆ ಇರೋದು ನೋಡಿ, ಅಲ್ಲಿ ನೋಡಿ, ಅಲ್ಲಿ ಇದನ್ನು ಹೇಗೆ ತೋರಿಸ್ತಾ ಇದೆ. ಆ ಗಿಡ ಮರ ಎಲ್ಲವೂ ಕೂಡ ನೀವು ಅವಕ್ಕೆ ಯಾವ ಆಸರನೂ ಇಲ್ಲ.
ಹ್ಞೂ ಹ್ಞೂ ಹೌದು.
ಇಲ್ಲಿ ನೋಡಿದ್ರೆ ನೋಡಿ ಎಲ್ಲ ಬೇರಿದೆ. ಮತ್ತು ಇದು ವೈಲ್ಡ್ ಲೈಫ್ ಝೋನ್, ಇದು ವೈಲ್ಡ್ ಲೈಫ್ ಝೋನ್ ಇರ್ತಕ್ಕಂಥದ್ದು.
ಹಾಂ.
ಅಫ್ಕೋರ್ಸ್ ಅದು ಪರ್ಮಿಷನ್ ಏನೇನು ಮಾಡಿಕೊಡಿದ್ರು ನಮ್ಗೆ ಗೊತ್ತಿಲ್ಲ. ಆದರೆ ವಿಷಯ ಏನು ಅಂತ ಹೇಳಿದ್ರೆ, ಹಿಂಗೆ 90 ಡಿಗ್ರಿ ಕಟ್ ಮಾಡಿ ಇದು ಮಾಡಿದ್ರೆ ಅದು ಅಲ್ಲಿ ಅವು ಕೂಡ ಬುಡಿಯಲ್ಲ, ಅವು ಈಗ ನೆಕ್ಸ್ಟ್ ಬೀಳ್ತವೆ ಅವು ಮೇಲ್ಗಡೆ ಇರ್ತಕ್ಕಂಥದ್ದು.
ಹ್ಞೂ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಂ, ಹೌದು ಹೌದು ಹೌದು.
ಬುಡ ಸಮೇತ ಮಣ್ಣು ಹೋಗಿದೆ ಅದು.
ಹಾಂ, ಇದು ಸುಮಾರು 2 ಕಿಲೋಮೀಟ್ರ್ ಇದೆ.
ಬುಡ.
ಇದು ಹೀಗೆ ಹೀಗೆ ಇದನ್ನು ಕಟ್ ಮಾಡಿದ್ದಾರೆ.
ಹಾಂ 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 ಹಾಂ
ಹಾಂ, ಅವೈಜ್ಞಾನಿಕವಾಗಿದೆ ಇದ್ರದ್ದು ವ್ಯವಹಾರ. ಇದರ ಒಟ್ಟಾರೆ ಕಾಮಗಾರಿಯ ಈ ಭಾಗ ಏನಿದೆ, ಪೋರ್ಷನ್ ಏನಿದೆ, ರಸ್ತೆ ನಿರ್ವಹಣೆ ಏನಿದೆ ಸೇತುವೆ ಬಿಟ್ಟು, ಅದು ಅವೈಜ್ಞಾನಿಕ ಮಾದರಿಯಲ್ಲಿ ತಗೊಂಡಿದ್ದಾರೆ ಅಂತ.
ಹಾಂ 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 ಹಾಂ. ಆಲ್ಮೋಸ್ಟ್ ಇದು ರೋಡ್ ಮಾಡಿದ್ರೆ ಉಳಿಯೋದಿಲ್ಲ ಅದು.
ಇಲ್ಲ, ಅದನ್ನು ಸರಿ ಮಾಡ್ಕೋಬೇಕು ಅವರು.
ಹಾಂ,
ಅಟ್ಲೀಸ್ಟ್ 60 ಡಿಗ್ರಿ ಇದ್ರಾಗಾರು ಇದು ಮಾಡಬೇಕಿತ್ತು ಅಲ್ವಾ?
ಕರೆಕ್ಟ್. ಹೌದು. ವೆರಿ ಬ್ಯಾಡ್. ಎಲ್ಲ ಬೇರೆ ಬಿಟ್ಟು ಹೋಗಿದೆ ನೋಡಿ. ಆ್ಯಕ್ಚುಲಿ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ ಸ್ವಲ್ಪ ಇದು ಹತ್ರ ಹೊಳೆಬಾಗಿಲು ಈ ಲಾಂಚ್ ಎಲ್ಲ ಆಗ್ತಾ ಇದೆ. ರೋಡಲ್ಲಿ ಈ ಸಮಸ್ಯೆ, ಬೇರೆಲ್ಲ ಕಾಣ್ತಾ ಇದೆ. ಬೇರುಗಳು ಒಳಗಡೆ ಹೋಗಿ ಕುತ್ಕೊಬೋದು ಬೇಕಾದ್ರೆ ಆರಾಮಾಗಿ ಕ್ಲೀನಾಗಿ.
ಇಲ್ಲ, ಇಲ್ಲಿ ಸ್ಲೋಪ್ ಮಾಡಿದ್ದಾರೆ ನೋಡಿ, ಹಿಂಗೆ ಮಾಡಿದ್ದಾರೆ.
ಹಾಂ, 90 ಡಿಗ್ರಿ 90 ಡಿಗ್ರಿ ಎಡವಟ್ಟುಗಳಿವೆಲ್ಲ.
90 ಅಲ್ಲ, ಅವ್ರು ಆ್ಯಕ್ಚುಲಿ ಹಿಂಗೆ ಹಿಂಗೆ 60 ಡಿಗ್ರಿ ಮಾಡಿದ್ದಾರೆ.
ಹಾಂ ಹಾಂ.
ಹೆಂಗಂದ್ರೆ ಹಿಂಗೆ ಉಲ್ಟಾ 60 ಡಿಗ್ರಿ ಹಿಂಗೆ ಮಾಡ್ಬೇಕಿತ್ತಲ್ಲ, ಅದು 60 ಡಿಗ್ರಿ ಹಿಂಗೆ ಮಾಡಿದ್ದಾರೆ.
ಇಲ್ಲಿ ಭಾಳ ಚೆನ್ನಾಗಿದೆ ಇದು. ಇದು ಈಚಿಲು ಗಿಡ.
ಇಲ್ಲ,
ಹಾಂ, ಸೊ
ಬೇರೆ ನೋಡಿ ಉದ್ದ ಹೋಗಿದೆ.
ಅಷ್ಟು ಬೇರು ಕಾಣ್ತಾ ಇದೆ. ಅದು ಆ್ಯಕ್ಚುಲಿ ಜರಿದು ಬಿದ್ದಿದೆ ಈಗ ಅದು.
ಹಾಂ, ಜರ್ದು ಬಿದ್ದಿರೋದು ಅದು.
ಈ ರಸ್ತೆನೂ ಹೋಗ್ಬಿಡ್ತಿದೆ.
ಅದು ನೋಡಿ, ಆ ಮರ ಬೀಳುತ್ತೆ, ಆ ದೊಡ್ಡ ಮರ.
ಹಾಂ, ಹೌದು ಹೌದಲ್ಲ.
ಹ್ಞೂ, ಯಾವುದೇ ಕ್ಷಣದಲ್ಲಿ
ಒಂದು ಹಿಂಗೆ ತೋರಿಸ್ಬಿಡುವ
ಬೀಳುತ್ತೆ, ಏನಿಲ್ಲ.
ನೋಡಿ. ಇದು ಬುಡ ಆಲ್ರೆಡಿ ಹೋಗ್ತಿದೆ. ಈ NHನವ್ರ ಕಾಮಗಾರಿಗಳು ಅಷ್ಟು ಇಂಥವೆ, ಅಷ್ಟು ಬೀಳ್ತಾ ಇದೆ ನಮಗೆ. ಇದು
ಏನು.
ಅಷ್ಟೆ.
ಬ್ರಿಡ್ಜ್ ಹತ್ರ ಹೋಗ್ತಾ ಇದ್ದೀನಿ ಹೇಳಿ. ಹಾಂ.